ಯಾವಾಗ ಎಬ್ಸ್ತಿ? ಆ ನೋಡು, ಬಿಟ್ಬಿಟ್ಟು ತಾಸುಗಟ್ಲಿ ಎಬ್ಸಿದ್ರೆ ಕೆಲಸ ಆಗೋದಿಲ್ಲ ಬಿ.
ತಡಿ ಹುಡುಗಿ, ನಿಂದ್ರ ನಿಂತಾರ ನಿಂದ್ರ. ಏನು ಮಸ್ತ್ ಐತು ಯಪ್ಪ ಮಾಲ. ಹತ್ತು ವರ್ಷ ಕುರಿ ಕಾಯ್ಕೊಂಡು ಬಂದ್ರು ಇಂಥ ಫಿಗರ್ ನನ್ನ ಕಣ್ಣಿಗೆ ಬಿದ್ದೆ ಎಲ್ಲೋ ಯಪ್ಪ.
ಇಲ್ಲ.
ಇದ ಹಳ್ಳು ದಂಡಿ ಹಿಡಿದು ಬತ್ತಂದ್ರ ಇವತ್ತು ರಾತ್ರಿ ಗಿಂಡಿ ಕಾಣಲ್ಲ.
ಮೇಡಮ್ಮಾರ.
ಏ ಹೇಳ್ರಲ್ಲ.
ಈ ಸಲ ಕಪ್ಪ ಆ ಕಪ್.
ಮೊದಲ ಹಡಿಬಿಟ್ಟು ದ್ಯಾವ್ಯಾಗ ಬೋನ್ಸ್ತೀನಿ ತಡಿ, ಎಲ್ಲದ ನೋಡ್ತೀನಿ ಅವನ.
ಏ ನೋಡ್ ನೋಡ್, ಜಾಗ ನೋಡು ಮೊದಲು.
ಹಲೋ, ಏ ಹಲೋ, ಅವನು ಮೊನ್ನೆ ಎರಡು ಕುರಿ ಮರಿ ಮಾಡಿ ಅರವತ್ತು ಸಾವಿರ ರೂಪಾಯಿ ಮೊಬೈಲ್ ತೊಗೊಂಡನ್ರಿ, ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ರೀ. ನಾವು ಇದನ್ನು ಸರಿಯಾಗಿ ನೆಟ್ವರ್ಕ್ ಬರ್ಲಾಗತ್ತೆ ನೋಡ್ರಿ.
ಬರಂಗಿಲ್ಲ ಅದಿ ಬೆಳಗ್ಗೆ ನಸಕ್ನಾಗ ಆರು ಗಂಟೆಗೆ ಬರ್ಬೋದು
ಹಲೋ, ಏ ಹಲೋ, ದ್ಯಾವ ಏನ್ಲೇ?
ಹೌದ್ಲಿ, ನೀ ಯಾರು?
ನಾನು ಲೇ ಕುರಿಗಾರ ಬೀರ. ನನ್ನ ಹೆಸರು ನನ್ನ ನಂಬರ್ ಕೂನ್ ಸಿಗಲ್ಲ ಇಲ್ಲ ನಿನಗ.
ನಿನ್ ನಂಬರ್ ಫೋನ್ ಯಾಕೆ ನಂದು ಮೊಬೈಲ್ ಡಿಸ್ಪ್ಲೇ ಹೋಗೈತ್ಲಿ? ಎಲ್ಲಿ ಫೋನ್ ಹಿಡಿಬೇಕು? ಯಾಕೆ ಒಳ್ಳೆ ಮಟ್ಟ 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 ಮಧ್ಯಾಹ್ನದಾಗ ಫೋನ್ ಹಚ್ಚಿಲ್ಲ? ಏನ್ ಹುಡುಗ?
ನಮ್ಮ ಊರ ಜಾತ್ರೆಗೆ ತಿಂಡಿಲೆ ರಾಡ್ ಬಂದೈತ್ಲೇ ರಾಡು.
ಲೇ ಮಳ್ಳ, ಕುರಿ ಬಂದ್ರೆ ಅಷ್ಟ್ಯಾಕ್ ಮೇಲೆ ಹೇಳ್ತಿದ್ದಿ? ತಿನ್ಬೇಕಂತ ಮಾಡಿ ಏನ ಮಗನ?
ಮಾರುವಂತ ಕರ್ಗಿ ಅಲ್ಲಿ ಈ ಮಿರಿಗಿನ ತಂಡ್ಯಾಗ ಮನಿ ಕರ್ಕೊಂಡು ಹೋಗಿ ಕೌದ್ಯಾಗ ಮಾಡುವಂತ ಕರಿಗೆ ಐತಿದ.
ಏನ್ ಹೇಳಕತ್ತಿಲ್ಲಿ ಬೀರಾಣಿ?
ಹೌದ್ಲೇಪ್ಪ ದ್ಯಾವ, ಬೆಳ್ಳಗ ಹಿಟ್ಟು ಕಂಡಂಗ ಕಾಣ್ತೈತಿ, ಗಗ್ಗರಿ ಮೊಣಕಾಲ ಮಠ ಗಗ್ರಿ ಹಾಕೈತಿ, ಎದಿಗಿ ಪಿಟ್ಟನ ಜಂಪರ್ ಹಾಕೈತಿ, ಒಳ್ಳೆ ಹೆಣ್ಣು ಕುದುರೆ ಕಂಡಂಗ ಕಾಣ್ತೈತಿ ಅಪ್ಪ.
ನೋಡೋಣ.
ಹೌದೇನು? ಫೋನ್ ಇಲ್ಲೇ ಹಂಗಾದ್ರೆ ನಾನು ಅದ್ರಾಗ ಬರ್ತೀನಿ, ಇಬ್ಬರು ಕೂಡಿ ಆಡೋಣ ಚಿನ್ಪಣಿ.
ಕುದುರೆಗಳು ಜಬರ್ದಸ್ತಾಗಿ ನಿಂತತಿ.
ಪೂಚ ಹುಡುಗಿ ಪೂಚ.
ಹಾ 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 ಲೇ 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 ದೋಸ್ತ,
ಯಪ್ಪ
ಯಾಕ
ಮುಟ್ಟಿ ಬ್ಯಾಡ್ರಿ, ನಮಗ್ ತಡ್ಕೊಳ್ಳೋ ಶಕ್ತಿ ಇಲ್ಲ.
ಯಾಕೋ ಏನಾಗತ್ತ? ಕುದುರೆಗಿದ್ರೆ ಜಡ್ ಐತೆ ಮತ್ತೇನಿದ?
ಈಗ.
ಕುದುರೆ ಕುದುರೆ ಜಡ್ಡಲ್ರಿ, ಕುರಿ ಹಾಲ ಕುಡ್ದ ಬಾಡಿ ಫುಲ್ ಹೀಟ್ನ್ಯಾಗ ಐತಿ.
ಹಾ
ನಿಮ್ಮ ನಿಮ್ಮಂತ ಹುಡುಗಿಯರ್ ಮುಟ್ಟೋದಷ್ಟ ತಡ ಶಟದ ಶಟದ ಎದ್ದಿಂದಿರುತ್ತ.
ಏನಾಗತ್ತ? ಏ ಏ ಏ ಏನ ಮಾರ್ಯಾಗ ನೋಡಿ, ಏನದು ಎದ್ ನಿಂದ್ರುದು?
ಕುರಿಗಾರ ಹುಡುಗರು ಎದಾಗಿನ ಪವರ ಹುಡುಗಿ ಪವರ.
ಅಬ್ಬಾಬಾಬಾ, ಸೂರ ನಾನು ಸೂರ. ಅಲ್ಲಿ ಹಂಗಾದ್ರೆ ನಿನಗೆ ಇಲ್ಲಿ ತನ ಯಾವ ಹುಡುಗಿನೂ ಟಚ್ ಮಾಡಿಲ್ಲ ಅನ್ನಂಗಾಯ್ತು. ಮುಟ್
ಎಲ್ಲಗಂದಿ ಹುಡುಗಿ ಎಲ್ಲಗಂದಿ, ಹುಟ್ಟಿಷ್ಟು ದೊಡ್ಡವ ಆದ್ರೂ ಒಂದು ಹುಡುಗಿನೂ ನನ್ನ ಬಾಡಿಗೆ ಟಚ್ ಮಸ್ತ್ ಮಾಡ್ಕೊಂಡಿಲ್ಲ.
ಹಾ ಹಾ ಆದ್ರು
ಎಲ್ಲ ಸುಳ್ಳ.
ಎಲ್ಲ ಸುಳ್ಳ. ಲವರ್ ಅದಾಳ ಈಗ ಸದ್ದ.
ಇಲ್ಲ ಇಲ್ಲ, ಕರೆ ಕರೆ.
ಎಲ್ಲ ಸುಳ್ಳ. ಅಲ್ಲಲ್ಲೇ ಹಂಗಾದ್ರೆ ನೀನು ಸಿಮ್ ಕಾರ್ಡ್ ಇನ್ನೂ ಆಕ್ಟಿವೇಶನ್ ಆಗಿಲ್ಲ ಅನ್ನಂಗೆ ಐತ್ ಬಿಡ್ಲೆ.
ಹಗ್ಗ ನಾವ್ನ ನನ್ನ ಸಿಮ್ ಕಾರ್ಡ್ ಆಕ್ಟಿವೇಶನ್ ಮಾಡ್ಬೇಕಂತ ಹೇಳಿ ನಮ್ಮ ಊರಾಗಿರೋ ಎಲ್ಲ ಮೊಬೈಲ್ ಅಂಗಡಿಯಾಗ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ಹಾ ಹಾ ಸಾಕಾಯ್ತ.
ಬರೇ ಎಲ್ಲ ಸೆಕೆಂಡ್ ಹ್ಯಾಂಡ್ ಸೆಟ್ ಹಾಕೊಂಡ್ರಿ. ಹಿಂಗಾಗಿ ಹೊಸ ಸೆಟ್ ಸಿಕ್ಕಿಂದ ನನ್ನ ಸಿಮ್ ಕಾರ್ಡ್ ಹಾಕ್ಬೇಕಂತೇಳಿ ಭದ್ರವಾಗಿ ಇಟ್ಟೀನ್ರಿ. ಒಂದ್ ವೇಳೆ ಖಾಲಿ ಇದ್ರ ಹಾಕ್ಬಿಡ್ಲಿ ನನ್ನ ಒರಿಜಿನಲ್ ಸಿಮ್ ಕಾರ್ಡ.
ಸುಂದ್ರಿ ಗೊತ್ತನ್ರಿ?
ಏ ಗೊತ್ತದ ಗೊತ್ತದ, ಮಾಡಿ ಹೋಗ್ಯಾಳ ಈಗ, ಮುಂಚೆನ ಮಾಡಿ ಹೋಗ್ಯಾಳ. ಅಲ್ಲಲ್ಲೇ ಅವನು ನೀನು ಸಿಮ್ ಕಾರ್ಡ್ ನನ್ನ ಸಟ್ನಾಗ ಹಾಕ್ತೀಯ ಅಪ್ಪಿ, ಎಲ್ಲಿ ಹೋಗುತ್ತೋ ನೀನು? ಬೇಡ, ಅಷ್ಟ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀ. ಯಾಕಂದ್ರೆ ನನ್ನ ಸಟ್ನ್ಯಾಗ ನೀನು ಸಿಮ್ ಹೋತಂದ್ರೆ ತಿರ್ಬೇಡ, ಏನು ಹೊಳೆಗೆ ಹರ್ತದ್ರು ಬರಂಗಿಲ್ಲ ಅದು.
ಏನ ಬಾರಿಗೆಟ್ಟಿರಿ?
ಯಾಕಂದ್ರೆ ಅರ್ಧ ಅಲ್ಲೇ ಅರ್ಧ ಮುರ್ಗ್ ಸಿಕ್ಕೊಂಡು ಒದ್ದಾಡ್ತಿರ್ತದ.
ಅಷ್ಟು ಬಿಟ್ಟೈತ್ರಿ? ಕೊಪ್ಪಿ ಗಿಪ್ಪಿ ಸೆಟ್ ಐತೇನ್ರಿ ನಿಮ್ದು?
ತಿಳ್ಕೊಂಡಿಲ್ಲ ಮತ್ತೆ ಅಪ್ಪಿ, ಬ್ಯಾಡ ಸಿಕ್ಕೊಡತಿ ಒದ್ದಾಡ್ತೈತಿ ಅಂತ ನಾ ಹೇಳಕತ್ತೀನಿ. ಮತ್ತೆ ನೀ ಸಿಗಸ್ತಾನಂದ್ರೆ ಸಿಗಸ್, ನಮಗೇನಾಗೋದೈತಿ?
ಅಲ್ರಿ, ಕೊಪ್ಪಿ ಸೆಟ್ ಐತೇನ್ರಿ ನಿಮ್ದು?
ಏ ಇಲ್ಲೋ ಮರೆ, ಕಪ್ಪಿ ಸಟ್ ಅಲ್ಲದ ಅವನೋನು ಬರೇ ಬೆರಳು ಆಡಿಸಿದ್ರ ಸಾಕು ಮುಂದೆ ಹೋಗತಿ. ಬರೇ ಬೆರಳಿಲ್ಲ ಈಗ ಏನೇ ಇದ್ರು.
ಚೇಂಜ್ ಆಗ್ಬೇಕ್ರಿ, ಮತ್ತೆ ಚೇಂಜ್ ಆಗ್ಬೇಕ.
ಹೆಂಗೆ ಚೇಂಜ್ ಆಗ್ಬೇಕ
ಅಂತ ಶಕ್ತಿ ಕೊಟ್ಟ ನೀ ಬೆರಳಾಗ ದೇವ್ರ.
ಮತ್ತ?
ಕೈಯಾಗಿನ ಮೊದ್ಲು ಮಾಡೋ ಕೆಲ್ಸನ ಈ ಬೆರಳ, ಹೌದಿಲ್ರಿ?
ಬಾರಲಕ್ಕವ.
ಹಾ ಹಾ ಬಾರ ರಾಜ ಅಂತೂ ಭಾಳ ಬೆರಕಿದೆ ಅಂದಂಗತ್ಲ ಕುರ್ಗಾರ ಹುಡುಗ ನೀನು. ಅಲ್ಲಿ ಹೋಗ್ಲಿ ಬಿಡ್ಲೆ, ಮತ್ತೆ ನಿನ್ನ ಹೆಸರು ಏನು ಗೊತ್ತಾಗ್ಲಿಲ್ಲಲ್ಲ?
ನನ್ನ ಹೆಸ್ರ ಹೇಳ್ತೀನಿ ಕೇಳ್ರಿ.
ಹ್ಞೂ ರೀ. ಏ ಹೇಳ್ರಲ್ಲ,
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ,
ಹೇಳೇ ಬಿಡ.
ಗಂಡು ಮೆಟ್ಟಿದ ಮುಳುವಾಡ ಊರ,
ಹೌದಾ?
ಬಾಳಿಲ್ಲ ದೂರ ಇಲ್ಲೇ ಬಿಜಾಪುರ, ಬಾಳಿಲ್ಲ ದೂರ ಇಲ್ಲೇ ಬಿಜಾಪುರ, ನನ್ನ ಬೆಳೆಸಿದ ಮುಳುವಾಡ ಊರ.
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಬಿಜಾಪುರ. ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಬಿಜಾಪುರ.
ಹೌದಾ?
ಬಾಳಿಲ್ಲ ದೂರ ಮುಳುವಾಡ ಊರ, ಬಾಳಿಲ್ಲ ದೂರ ಮುಳವಾಡ ಊರ, ನನ್ನ ಬೆಳೆಸೈತಿ ಮುಳವಾಡ ಊರ. ಹೇ ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಮುಳವಾಡ ಊರ.
ಗೊತ್ತಾತ್ ಗೊತ್ತಾತ್.
ಹುಡುಗಿ ನೀ ಕೇಳ ನಾನು ಹುಟ್ಟಿದೂರ, ಗಂಡ ಮೆಟ್ಟೈತಿ ಮುಳವಾಡ ಊರ. ಬಾಳಿಲ್ಲ ದೂರ ಬಿಜಾಪುರ ಊರ, ಬಾಳಿಲ್ಲ ದೂರ ಬಿಜಾಪುರ ಊರ, ನನ್ನ ಬೆಳೆಸೈತಿ ಮುಳವಾಡ ಊರ.
ಹೇಳ ಹುಡುಗಿ ನನ್ನ ಹೆಸರ?
ಏ ಹೆಸರು ಹೇಳ್ಬೇಕ ರಾಜ.
ಹಾ, ಮಾಳಿಂಗ್ ರಾಯನ್ ಶಿಷ್ಯ, ಬೀರ್ಲಿಂಗದ ವಂಶದ ಕುಡಿ, ಕುರಿಗಾರ ಬೀರ್ ಅಂತ್ರಿ ನನ್ನ ಹೆಸರ.
ಹಾ ಹಾ ಬಾ ಬಾ.
ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಕೇಳ್ತೀಯ ನಾನು ಚುಕ್ಮಾರ? ಹೇಳ್ತೀನಿ ಕೇಳ. ನನ್ನ ಹೆಸರು ಬಂಗಾರಿ, ಬಂಗಾರು, ಬಂಗಾರ.
ಏ ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಯಾವ ಒಮ್ಮೆ ಮೂರ್ ಮೂರು ಇಟ್ಕೊಂಡ್ರ
ಏ
ಹೆಸರ್ರಿ ಅದ ಅದ ಹೆಸರ್ರಿ ಹೆಸರ.
ಏನದು? ಹಂಗೇನಿಲ್ಲ ಮರ್ರೆ, ಅವನು ಅವನು ನನ್ನ ಹೆಸರು ಯಾರ್ಯಾರ ಮನಸ್ಸಿಗೆ ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ಕರೀತಾರ. ನಾನು ತಲೆನ ಕೆಡಿಸ್ಕೊಳಂಗಿಲ್ಲ. ಅದು ಯಾರ್ಯಾರು ಏನೇನು ಮನ್ಸಿಗೆ ಬರ್ತೈತೆ ಅವ್ರು ಕರ್ಕೊಂಡು ಹೋಗ್ಲಿ ಅಂತ.
ನೀವು ಯಾಕೆ ತಲೆ ಕೊಡ್ಸಿದ್ರು ಬಿಡ್ರಿ. ನಿಮ್ಮಂಥ ಪಿಟ್ ಪಿಗರ್ಗಳಿಗೆ ಒಂದೊಂದಾದ ಗಾವಾಗಲ್ರಿ. ಒಂದ್ ಎರಡು ಮೂರು ಆದ್ರ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಕತ್ರಿ, ಹೌದಿಲ್ರಿ?
ಏನದು ನೀ ಹೇಳೋದು? ಏ ಇನ್ನು ನೋಡ ಹೇಳಕತ್ತೀನಿ ಮತ್ತೆ ನಾನು ಅದನ್ನ ಹೇಳೋದು, ನನ್ನ ಹೆಸರು ಮೂರು ಮೂರು ಕರೀತಾರ ಅಂತ.
ನಿಮ್ಮ ಹೆಸರು ರೀ ಹೆಸರು?
ನೀ ಏನಾರ ಎದ್ರಾಗ ರಹಸ್ಯ ಏನಾರ ಹೇಳಕ್ ಹೋಗ್ಬೇಡ ಮತ್ತೆ. ದಾರಿ ಸರ್ಕ ದಾರಿಗೆ ಹೋಗ್ಕಿನ.
ಏ ನಿಂತಾರ ನಿಂದ್ರ ನನ್ನ ಬಂಗಾರಿ, ನಿನ್ನ ನಿನ್ನ ಜೋಡ ಮಾತಾಡಿದಕ್ಕ ಕುಡ್ದಂಗಾತ್ ನನಗೊಂದು ಬೀರ.
ಯಾಕ ಸಿಂಗಾರಿ? ಹಾ
ಈ ಕುರಿಗಾರ ಹುಡುಗನ್ ಹಿಡ್ಕೊಂಡ ಒಂದು ಪ್ರೇಮದ ಹಾಡ.
ಹಾ ಹಾ ಹೆಂಗಂತೆ ಮಾವ?
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಗ್ಯಾಸ್ ಬೇಡಪ್ಪ, ಒಲಿ ರಿಪೇರಿ ಮಾಡಂಗಣ.
ನಾ
ಹೇರ್ ಪಿನ್ ಅದಾವೇನ್ರಿ?
ಸ್ಟೋನ ಮಾಡ್ತೀನಿ ಈಗ ಒಟ್ಟ ಪಿನ್ನು ಅದಾವ ಅಂಜಾಕ
ಯಬಸ್ ಯಬಸ.
ಕಾಮಿಡಿ ಎಬ್ಸೆ ಬಿಡಂದ ಹೊಟ್ಟೆ.
ಎಬ್ಸಕ್ಕ ಬಂದಿಲ್ಲ,
ಕರ್ತಿನ ಬಾರ ತರ್ತಿನ ಕಾರ, ಚಿನ್ನು ಮಾಡೋಣ ಅಲ್ಲಿ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ,
ಮಕ್ಕಳಾಗ್ಯಾವನ್ರಿ?
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪೈಲೆ ಜೋರ.
ಮಕ್ಕಳಾಗ್ಯಾವನ್ರಿ?
ಮೇಡಮ್ಮಾರ ಮೇಡಮ್ಮಾರ.
ಎಲ್ಲ ಸರ್
ಮಕ್ಕಳಾಗ್ಯಾವನ್ರಿ?
ಮಕ್ಕಳಲ್ಲಿ ನೀವು ನಿಮ್ಮ ಅವ್ರು ನೀವು.
ಆಪರೇಷನ್ ಆಗೈತೇನ್ರಿ?
ಏ ಆಗೈತೆ, ಸಿಜರಿಂಗ್
ಆಪರೇಷನ್ ಆಗೈತೇನ್ರಿ?
ಇನ್ನ ಲಗ್ನ ಆಗಿಲ್ರಿ ಆಕಿದ.
ಆಗೈತೆ.
ಯಬಸ್ ಯಬಸ.
ಕರಿತಿನ ಬಾರ ತರತಿನ ಕಾರ, ಕರಿತಿನ ಬಾರ ತರತಿನ ಕಾರ, ಚಿನ್ನು ಮಾಡೋಣ ಅಲ್ಲಿಂದ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪೈಲೆ ಜೋರ. ರತಿ ಹಾಕೊಂಡ ಕೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ, ಮವ ಅಣ್ಣಾಕಿ ನೀನ ಕನಕ, ಕೆಂಪು ಕೆಡಿಸಿದಿನಿ ನನ್ನ ದುಃಖ. ಹಿಡಿದುಲ ಬುಕ್ಕ ಹುಡಿಸಿದಿ ಬದುಕ, ಹಿಡಿಸಿದಿ ದುಃಖ ಹುಡ ಹುಡಿಸಿದ ನನ್ನ ಬಾಡಿಗೆ ಆಗೇನಿ ಬೆಳಕ. ಚೆನ್ನು ಮಾಡೋಣ ಆಲಿಂದ ಟೋರ, ಚೆನ್ನ ಮಾಡೋಣ ಹಾಯ್ ಪಲ್ಲೆ ಜೋರ, ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ.
ಹೊಡೆಯೋ.
ಕರಿತೀನಿ ಬಾರ ಕರ್ತನ ಕಾರ, ಕರ್ತನ ಬಾರ ಕರ್ತನ ಕಾರ, ಚಿನ್ನು ಮಾಡೋಣ ಅಲ್ಲಿಂದ ಟೋರ, ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ, ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ. ಬಳ ಬಳ್ಳಾನ ಎಲ್ಲ ನೀನ ಕಾಳಜಿ ಮಾಡೋಕೆ ಎಷ್ಟರನೆಲ್ಲ, ಮನಸೈತಿ ನಿಲ್ಲ ಹಸನ, ಅದಕ್ಕ ಇಷ್ಟಪಟ್ಟೆ ನನ್ನ ನಾಡ. ನಿಮ್ಮ ನಮ್ಮಾಗ ಅಳಿಯ ಅಣ್ಣ ತಾನ, ನಿಮ್ಮಪ್ಪ ನನಗ ಅಳಿಯ ಅಣ್ಣ ತಾನ, ಕುಡಿಯಾಗ ಹಾಕಾಕ ತರ್ತೇನ ಅನ್ನ. ರಗಡ ಮಾಡಿ ರೊಕ್ಕ ಬಂಗಾರ, ಜನ್ಮ ಮಾಡೋಣ ಹಾಯ್ ಪಲ್ಲೆ ಜೋರ, ಜೀವನ ಮಾಡೋಣ ಮುಂದೆ ವಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ. ತರುತ್ತಿನ ಕಾರ ಕರುತಿನ ಕಾರ ಕರುತಿನ ಬಾರ ಕರುತಿನ ಕಾರ, ಇನ್ನು ಮಾಡೋಣ ಹಾಯ್ ಮುಂದೆ ಊರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹಾಯ್ ಪಲ್ಲೆ ಜೋರ. ಲಾ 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 ಲಾ.
ಕೊಡೋದೈತ್ ನೋಡ್ರಿ ಇದು ಸಸ್ತಾದಾಗ ಸಸ್ತಾದಾಗ.
ಹಾ, ಫ್ರೀನ ಐತೆ ವೈರ್ರಿ.
ಏ ಏ ಹುಡುಗಿ, ನಿನ್ನ ಜೋಡ ಡ್ಯಾನ್ಸ್ ಹೊಡೆದಕ್ಕ ನನ್ನ ಕುರಿ ಅಲ್ಲೇ ಆಗ್ಯಾವ ಪರಾರಿ.
ಹೌದಾ? ಮತ್ತೆ
ನಾಳೆಗೆ ಇಲ್ಲಿಗೆ ಬಾ, ನಿನಗೊಂದ್ ಜೋಡ್ ಮಸ್ತ್ ನಮ್ಮ ಜಾತ್ರೆ ಜುಮಿಕಿ ತರ್ತೀನಿ ಜುಮಿಕಿ.
ಏ ಹುಡುಗಿ, ಏ ಹುಡುಗಿ,
ಆಯ್ತಾ?
ಹೋಗಿ ಬರ್ಲಾ ಏನ?
ಹೋಗ್ ಬರ್ತೀಯಾ?
ಏ ಹುಡುಗಿ, I love you.
ಹೇಳು ಹುಡ್ಗ. I too love you.
ಅಲ್ಲ ಉಣು ಹುಣು ಈ ಕುರಿಕಾಯಿ ಹುಡುಗ ಜಬರ್ದಸ್ತ್ ಇದ್ದಂಗ ನಾನ್ರಿ. ಇವನ್ನ ಹೆಂಗಾರ ಮಾಡಿ ಪ್ರೀತಿ ಮಾಡಿ ನಮ್ಮ ಅಪ್ಪನ ಒಪ್ಪಿಸಿ ಮದುವೆ ಆಗ್ಲೇಬೇಕು. ಬಿಡದೆ ಬೇಡ, ಮದುವೆ ಆಗೇ ತೀರ್ತೀನಂತ. ಉಲ್ಲಾಸದ ಹೂ ಮಳೆ ಮಿನುಗುತ್ತಿದೆ ನನ್ನಲ್ಲಿ, ಸಂತೋಷದ ಹೊನ್ನುವೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನು ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ.